Good morning, dear students and friends. Welcome back to the Prithviraj English Academy. ನಿಮಗೆಲ್ಲ Prithviraj English Academy ಸ್ವಾಗತ. ನಿಮಗೆಲ್ಲರಿಗೂ ಗೊತ್ತಿರುವಂಗೆ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಜನರಲ್ ಕನ್ನಡ ಸೀರೀಸನ್ನು ಸ್ಟಾರ್ಟ್ ಮಾಡಿದ್ವಿ. ಅಂದ್ರೆ ಕನ್ನಡ ಗ್ರಾಮರನ್ನು ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಯೂಸ್ ಆಗ್ತದೆ ಇದು. ಜೊತೆ ಜೊತೆಗೆ ಕೆಲವೊಂದಿಷ್ಟು residential schools, for example Navodaya, Morarji, Sainik ಇವೆಲ್ಲದಕ್ಕೂ ಏನಾಗ್ತದೆ ಅಂದ್ರೆ ಯೂಸ್ ಆಗುವಂಥ ಸೀರೀಸ್ ಇದು. ಸೊ ಆಲ್ರೆಡಿ ನಾನು ಏನು ಮಾಡಿದ್ದೀನಿ ಅಂದ್ರೆ ಕನ್ನಡ ವ್ಯಾಕರಣದ ಮೇಲೆ ಅಥವಾ ಗ್ರಾಮರ್ ಮೇಲೆ ಎರಡು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಇದು ಮೂರನೇ ವಿಡಿಯೋ. ಇದರಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದ್ರೆ ಲಿಂಗಗಳು ಮತ್ತು ಅದರ ವಿಧಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ವಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇವತ್ತಿನ ದಿನ ಏನು ಮಾಡೋಣ ಅಂದ್ರೆ ಲಿಂಗಗಳು ಎಂದರೇನು, ಅದರ ವಿಧಗಳು ತಿಳ್ಕೊಳ್ಳುವಂಥ ಕಾರ್ಯವನ್ನು ಮಾಡೋಣ. ಸೊ ಮೊದಲನೇದಾಗಿ ನಾವು ಲಿಂಗಗಳ ಅರ್ಥವನ್ನು ತಿಳ್ಕೊಳ್ಳೋಣ. ಲಿಂಗಗಳು ಅಥವಾ ಲಿಂಗದ ಅರ್ಥ ಏನಂತೇಳಿ ಮೊದಲು ತಿಳ್ಕೊಳ್ಳೋಣ. ಹೌದಾ? ಒಂದು ನಾಮ ಪ್ರಕೃತಿ ಯಾವ ಜಾತಿಗೆ ಸೇರಿದೆ ಎಂಬುದನ್ನು ಹೇಳುವುದೇ ಏನು ಲಿಂಗಗಳು. ಅಂದ್ರೆ ನಾಮಪದ ಯಾವ ಜಾತಿಗೆ ಸೇರಿದೆ ಅಂತೇಳಿ ಹೇಳುವಂಥದ್ದನ್ನು ಏನಂತೇಳಿ ಕರಿತೀವಿ? ಲಿಂಗಗಳು ಅಂತೇಳಿ ಕರಿತೀವಿ. ಕನ್ನಡ ಭಾಷೆಯಲ್ಲಿ ಮುಖ್ಯವಾಗಿ ಮೂರು ಪ್ರಕಾರದ ಲಿಂಗಗಳಿವೆ ರೀ: ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕ ಲಿಂಗ. ಸೊ ಒಂದೊಂದಾಗಿ ನೋಡ್ಕೊಂತ ಹೋಗೋಣ. ಮೊದಲನೇದು ಪುಲ್ಲಿಂಗ. ಪುಲ್ಲಿಂಗ ಅಂದ್ರೆ ಏನು? ಯಾವ ಶಬ್ದ ಪ್ರಯೋಗ ಮಾಡಿದಾಗ ಗಂಡಸು ಎಂಬರ್ಥವು ಮನಸ್ಸಿಗೆ ಹೊಳೆಯುವುದೋ ಅದುವೇ ಏನು ಪುಲ್ಲಿಂಗ. ಫಾರ್ ಎಕ್ಸಾಂಪಲ್, ದೊಡ್ಡವನು, ಮುದುಕ, ಹುಡುಗ, ಅರಸು, ಮಂತ್ರಿ, ಜಟ್ಟಿ, ಶಕ್ತಿವಂತ, ತಂದೆ, ಮಾವ, ಸಹೋದರ, ಚಿಕ್ಕಪ್ಪ, ಸಚಿವ, ಮದುಮಗ, ಸಂತ, ದಾಸ, ಕವಿ, ಅಣ್ಣ, ತಮ್ಮ, ಇನ್ನು ಸಾಕಷ್ಟು ಬರ್ತಾವ್ರಿ. ಹ್ಞೂ ಇವೆಲ್ಲ ಏನು ಪುಲ್ಲಿಂಗ ರೀ. ನೆಕ್ಸ್ಟ್ ಯಾವುದು? ಸ್ತ್ರೀಲಿಂಗ. ಯಾವ ಶಬ್ದ ಪ್ರಯೋಗ ಮಾಡಿದಾಗ ಹೆಂಗಸು ಎಂಬರ್ಥವು ಮನಸ್ಸಿಗೆ ಹೊಳೆಯುವುದೋ ಅದುವೇ ಏನು ಸ್ತ್ರೀಲಿಂಗ. ಫಾರ್ ಎಕ್ಸಾಂಪಲ್, ದೊಡ್ಡವಳು, ಮುದುಕಿ, ಹುಡುಗಿ, ಅತ್ತೆ, ದೊಡ್ಡಮ್ಮ, ಹೆಂಡತಿ, ತಂಗಿ, ರಾಣಿ, ಸಹೋದರಿ, ಚಿಕ್ಕಮ್ಮ, ಸಚಿವೆ, ಮದುಮಗಳು, ಅಜ್ಜಿ, ವಿದೂಷಿ, ಚೆಲುವೆ, ಒಳ್ಳೆಯವಳು, ಮಗಳು, ಎಕ್ಸೆಟ್ರಾ ಅಂದರೆ ಇತ್ಯಾದಿಗಳು ಬರ್ತಾವ್ರಿ. ಮೂರನೇದು ಯಾವುದು? ನಪುಂಸಕ ಲಿಂಗ. ಯಾವ ಶಬ್ದವನ್ನು ಪ್ರಯೋಗ ಮಾಡಿದಾಗ ಗಂಡಸು ಅಥವಾ ಹೆಂಗಸು ಎಂಬ ಅರ್ಥ ಸ್ಪಷ್ಟವಾಗಿ ಮನಸ್ಸಿಗೆ ಹೊಳೆಯುವುದಿಲ್ಲವೋ ಅದುವೇ ಏನ್ರಿ ನಪುಂಸಕ ಲಿಂಗ. ಫಾರ್ ಅಂದ್ರೆ ಉದಾಹರಣೆಗೆ ಮನ, ಮನೆ, ನೆಲ, ಬೆಂಕಿ, ಗದ್ದೆ, ಕತ್ತೆ, ಕೋಣ, ಎತ್ತು, ನರಿ, ನಾಯಿ, ಕಟ್ಟಿಗೆ, ಇಟ್ಟಿಗೆ, ಮಳೆ, ಮೋಡ, ಜಲ, ಹೊಳೆ, ಹಳ್ಳ, ಪುಸ್ತಕ ಇತ್ಯಾದಿಗಳು ರೀ. ಇದರೊಳಗೊಂದು ಗಮನಿಸಬೇಕಾದ ಅಂಶ ಏನಂದ್ರೆ ಎಲ್ಲ ಪ್ರಾಣಿಗಳು, ಅದು ಗಂಡಿರಲಿ ಹೆಣ್ಣಿರಲಿ, ನಮ್ಮ ಕನ್ನಡ ವ್ಯಾಕರಣದೊಳಗೆ ಅದಕ್ಕೆ ನಾವು ಯಾವ ಗ್ರೂಪ್ ಒಳಗೆ ಸೇರಿಸ್ತೀವಿ, ಯಾವ ಗುಂಪೊಳಗೆ ಸೇರಿಸ್ತೀವಿ ಅಂದ್ರೆ ಅಥವಾ ಯಾವ ಲಿಂಗದಾಗ ಸೇರಿಸ್ತೀವಿ ಅಂದ್ರೆ ನಪುಂಸಕ ಲಿಂಗದಾಗ ಸೇರಿಸ್ತೀವಿ ರೀ. ಕೋಣ, ಎಮ್ಮೆ, ಹುಂಜ, ಕೋಳಿ, ಗಂಡು ಹಂದಿ, ಹೆಣ್ಣಂದಿ, ಎತ್ತು, ಹಸು ಎಲ್ಲನೂ ಏನು ನಾವೇನು ಮಾಡ್ಬಿಡ್ತೀವಿ ಅಂದ್ರೆ ನಪುಂಸಕ ಲಿಂಗದಾಗ ಸೇರಿಸ್ಬಿಡ್ತೀವಿ. ಹೌದಾ? ನೆಕ್ಸ್ಟ್ ಬರುವಂಥದ್ದು ಅನ್ಯಲಿಂಗದ ವಿಧಗಳು. ಅಂದ್ರೆ ನಾವೇನಂತೀವಿ ಸಬ್ ಡಿವಿಷನ್ ಅಂತೀವಿ, ಸಬ್ ಕ್ಯಾಟಗರೀಸ್. ಅದರೊಳಗೆ ನಾಲ್ಕನೇದು ಯಾವಂದ್ರೆ ಪುನ್ ಪುನ್ ಪುನ್ನ ಪುಂಸಕ ಲಿಂಗಗಳು. ಅಂದ್ರೆ ಪುನ್ನ ಪುಂಸಕ ಲಿಂಗಗಳು ಅಂದ್ರೆ ಏನಂದ್ರೆ ಎಲ್ಲ ಗ್ರಹಗಳನ್ನು ಸೂಚಿಸುವ ಶಬ್ದಗಳು ರೀ. ಅವು ಪುಲ್ಲಿಂಗದಂತೆಯೂ ಇರ್ತಾವೆ, ನಪುಂಸಕ ಲಿಂಗದಂತೆಯೂ ಬಳಸಲ್ಪಡ್ತಾವೆ. ಹಾಗಾಗಿ ಇವುಗಳನ್ನು ನಾವೇನಂತೇಳಿ ಕರಿತೀವಿ, ನಪುಂಸಕ ಲಿಂಗದಾಗ ಸೇರಿಸ್ಬಿಡ್ತೀವಿ. ಅಥವಾ ಒಂದೊಂದು ಸಲ ಅಂದರೆ ಎರಡರೊಳಗೂ ಬರ್ತವೆ ಇವು, ಪುಲ್ಲಿಂಗನೂ ಬರ್ತದ, ನಪುಂಸಕ ಲಿಂಗದಾಗೂ ಬರ್ತವೆ. ಫಾರ್ ಎಕ್ಸಾಂಪಲ್ ಸೂರ್ಯ, ಶನಿ, ಮಂಗಳ, ಚಂದ್ರ, ಗುರು ಇವುಗಳನ್ನ ಪುನ್ ಪುಂಸಕ ಲಿಂಗ ಅಂತೇಳಿ ಕರಿತೀವಿ. ಅಂದ್ರೆ ಉದಾಹರಣೆ ಮೂಲಕ ಏನಾಗ್ತದೆ ನಮಗವು ಅವಕರದು ಲಿಂಗ ತಿಳಿತದೆ. ಫಾರ್ ಎಕ್ಸಾಂಪಲ್ ಸೂರ್ಯ, ಶನಿ, ಮಂಗಳ, ಚಂದ್ರ, ಗುರು ಇವುಗಳನ್ನ ಉದಾಹರಣೆ ಮೂಲಕ ಅಂದರೆ ಇತ್ಯಾದಿಗಳು ಎಲ್ಲ ಗ್ರಹಗಳು ಬರ್ತಾವೆ. ಚಂದ್ರ ಮೂಡಿತು, ಇದೇನು ನಪುಂಸಕಲಿಂಗ. ಚಂದ್ರ ಮೂಡಿದನು, ಇಲ್ಲ ಏನೇ ಇದೇನಾಗ್ತದ ಪುಲ್ಲಿಂಗ. ಶನಿಯು ಕಾಡುತ್ತದೆ, ನಪುಂಸಕಲಿಂಗ. ಶನಿಯು ಕಾಡುತ್ತಾನೆ, ಪುಲ್ಲಿಂಗರಿ. ಸೂರ್ಯ ಉದಯವಾಯಿತು, ನಪುಂಸಕಲಿಂಗ. ಸೂರ್ಯ ಉದಯಿಸಿದನು, ಪುಲ್ಲಿಂಗ ಆಗ್ತದ. ಈ ರೀತಿಯಾಗಿ. ಹೌದಾ? ನೆಕ್ಸ್ಟು ನಾಲ್ಕನೇ ಐದನೇದು ಸ್ತ್ರೀ ನಪುಂಸಕ ಲಿಂಗ. ಅಂದ್ರೆ ಕೆಲವೊಂದಿಷ್ಟು ನಾಮಪದಗಳು ಸಂದರ್ಭಕ್ಕೆ ಅನುಗುಣವಾಗಿ ಏನಾಗ್ತವೆ, ಸ್ತ್ರೀಲಿಂಗನೂ ಆಗ್ತಾವು, ನಪುಂಸಕ ಲಿಂಗದಂತೆಯೂ ಬಳಸಲ್ಪಡ್ತಾವೆ. ಹಾಗಾಗಿ ಇವನ್ನ ಏನಂತೇಳಿ ಕರಿತೀವಿ, ಸ್ತ್ರೀ ನಪುಂಸಕ ಲಿಂಗಗಳೆಂದು ಕರಿತೀವಿ. ಎಲ್ಲ ಏನು ಹೆಣ್ಮಕ್ಕಳ ದೇವತೆ, ಹೆಣ್ಣು ಏನು ಸ್ತ್ರೀ ದೇವತೆಗಳೇನಾದರೂ ಆ ದೇವತೆಗಳ ಮೂಲಕ ಆ ಎಕ್ಸಾಂಪಲ್ ಥ್ರೂ ಮೂಲಕ ನಾವೇನು ಮಾಡೋಣ ಅಥವಾ ಉದಾಹರಣೆ ಮೂಲಕ ನಾವು ತಿಳ್ಕೊತಾ ಹೋಗೋಣ. ದೇವತೆ ಲಕ್ಷ್ಮಿ, ಸರಸ್ವತಿ, ಶಾರದೆ ಎಕ್ಸಾಂಪಲ್ ತಗೊಂಡು ನೋಡೋಣ. ಲಕ್ಷ್ಮಿ ಒಲಿದಳು ಸ್ತ್ರೀಲಿಂಗ, ಲಕ್ಷ್ಮಿ ಒಲಿಯಿತು ನಪುಂಸಕಲಿಂಗ. ದೇವತೆ ಒಲಿದಳು ಸ್ತ್ರೀಲಿಂಗ, ದೇವತೆ ಒಲಿಯಿತು ನಪುಂಸಕಲಿಂಗ. ಸರಸ್ವತಿ ಕೃಪೆ ಮಾಡಿದಳು ಸ್ತ್ರೀಲಿಂಗ, ಸರಸ್ವತಿ ಕೃಪೆ ಮಾಡಿತು ನಪುಂಸಕಲಿಂಗ. ಹುಡುಗಿ ಓದುತ್ತದೆ ನಪುಂಸಕಲಿಂಗ, ಹುಡುಗಿ ಓದುವಳು ಸ್ತ್ರೀಲಿಂಗ. ಈ ರೀತಿಯಾಗಿ. ನೆಕ್ಸ್ಟ್ ಅಂದ್ರೆ ಆರನೇದ್ರಿ ನಿತ್ಯ ನಪುಂಸಕ ಲಿಂಗಗಳು. ಇವನ್ನ ನಾವು ನಪುಂಸಕ ಲಿಂಗದಾಗ ಬಳಸ್ತೀವಿ. ಯಾವುದು? ಶಿಶು, ಮಗು, ಕೂಸು ಈ ಶಬ್ದಗಳು ಯಾವಾಗಲೂ ಏನಾಗ್ತಾವೆ, ನಪುಂಸಕ ಲಿಂಗದಲ್ಲೇ ಪ್ರಯೋಗಿಸಲ್ಪಡುತ್ತವೆ ಅಥವಾ ಉಪಯೋಗಕ್ಕೆ ಉಪಯೋಗ ಮಾಡ್ತಿರ್ತೀವಿ. ಹಾಗಾಗಿ ಇವನ್ನೇನಂತೀವಿ ನಾವು ನಿತ್ಯ ನಪುಂಸಕ ಲಿಂಗಗಳು ಅಂತೇಳಿ ಕರೀತೀವಿ ರೀ. ಹ್ಞೂ ಫಾರ್ ಎಕ್ಸಾಂ ಉದಾಹರಣೆಗೆ ರೀ, ಶಿಶು ಜನಿಸಿತು, ಮಗು ಮಲಗುತ್ತಿದೆ, ಕೂಸು ಅಳುತ್ತಿದೆ, ದಂಡು ಬಂತು. ದಂಡು ಅಂದರೆ ಜನರ ಒಂದು ಇದನ್ರಿ, ಅದರೊಳಗೆ ಯಾವುದು ಲಿಂಗ ನಮಗೆ ಗೊತ್ತಾಗೋದಿಲ್ಲ, ಹಾಗಾಗಿ ಇವು ನಿತ್ಯ ನಪುಂಸಕ ಲಿಂಗಗಳು ರೀ. ಜನರ ಜನ ಬಂದರು, ಇವೆಲ್ಲನೂ ನಿತ್ಯ ನಪುಂಸಕ ಲಿಂಗಗಳು. ನೆಕ್ಸ್ಟ್ ಬರುವಂಥದ್ದು ಎರಡನೇದ್ರಿ, ವಾಚ್ಯ ಲಿಂಗಗಳು, ವಿಶೇಷಾದಿ ಲಿಂಗ ವಿಶೇಷಾದಿನಿ ಲಿಂಗಗಳು ಅಂತೇಳಿ ಕರಿತೀವಿ. ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕ ಲಿಂಗ ಮೂರರಲ್ಲೂ ಪ್ರಯೋಗವಾಗುವ ಶಬ್ದಗಳೇನು? ವಾಚ್ಯಲಿಂಗ ಅಥವಾ ವಿಶೇಷಾಧೀನ ಲಿಂಗಗಳು. ಉದಾಹರಣೆಗೆ ನಾನು, ನೀನು, ತಾನು, ಒಳ್ಳೆಯ, ದೊಡ್ಡ ಇತ್ಯಾದಿಗಳು. ಈಗ ನಾನು ಅನ್ನೋದ್ರ ಮೇಲೆ ತಿಳ್ಕೊಳ್ಳೋಣ ಹೆಂಗಂತೇಳಿ. ಈಗ ನೋಡ್ರಿ, ನಾನು ನಾನು ಚಿಕ್ಕವನು, ಇದು ಪುಲ್ಲಿಂಗ ಆಯಿತು. ನಾನು ಚಿಕ್ಕವಳು ಸ್ತ್ರೀಲಿಂಗ ಆಗ್ತದೆ. ನಾನು ಚಿಕ್ಕದು ನಪುಂಸಕಲಿಂಗ. ನೀನು ಗಂಡಸು ಪುಲ್ಲಿಂಗ, ನೀನು ಹೆಂಗಸು ಸ್ತ್ರೀಲಿಂಗ, ನೀನು ಮರ ನಪುಂಸಕಲಿಂಗ. ತಾನು ಅಂದ್ರೆ ಇಲ್ಲೇನಾಗ್ತದ ಇಲ್ಲೇನಾಗ್ತದ ಈಗ ತಾನು ತಾನು ಚಿಕ್ಕವನೆಂದು ತಿಳಿದನು ಪುಲ್ಲಿಂಗ, ತಾನು ಚಿಕ್ಕವಳೆಂದು ತಿಳಿದಳು ಸ್ತ್ರೀಲಿಂಗ, ತಾನು ಚಿಕ್ಕದೆಂದು ತಿಳಿಯಿತು ನಪುಂಸಕಲಿಂಗ. ಒಳ್ಳೆಯ ಗಂಡಸು ಪುಲ್ಲಿಂಗ, ಒಳ್ಳೆಯ ಹೆಂಗಸು ಸ್ತ್ರೀಲಿಂಗ, ಒಳ್ಳೆಯ ಜನ ನಪುಂಸಕಲಿಂಗ. ದೊಡ್ಡವನು ಪುಲ್ಲಿಂಗ, ದೊಡ್ಡವಳು ಸ್ತ್ರೀಲಿಂಗ, ದೊಡ್ಡದು ನಪುಂಸಕಲಿಂಗ. ಅದೇ ರೀತಿಯಾಗಿ ಕೆಲವೊಂದಿಷ್ಟು ಗುಣವಾಚಕ ಶಬ್ದಗಳ ಮೇಲೆ ಲಿಂಗಗಳ ಪ್ರಯೋಗ ಹೆಂಗಾಗುತ್ತೆ ಅಂತೇಳ್ರಿ. ಪುಲ್ಲಿಂಗ ಒಳ್ಳೆಯವನು, ಸ್ತ್ರೀಲಿಂಗ ಒಳ್ಳೆಯವಳು, ನಪುಂಸಕಲಿಂಗ ಒಳ್ಳೆಯದು. ಪುಲ್ಲಿಂಗ ಚಿಕ್ಕವನು, ಸ್ತ್ರೀಲಿಂಗ ಚಿಕ್ಕವಳು, ನಪುಂಸಕಲಿಂಗ ಚಿಕ್ಕದು. ಪುಲ್ಲಿಂಗ ದೊಡ್ಡವನು, ಸ್ತ್ರೀಲಿಂಗ ದೊಡ್ಡವಳು, ನಪುಂಸಕಲಿಂಗ ದೊಡ್ಡದು. ಪುಲ್ಲಿಂಗ ಹಳಬನು, ಸ್ತ್ರೀಲಿಂಗ ಹಳಬಳು, ನಪುಂಸಕಲಿಂಗ ಏನಾಗ್ತದೆ ಅಂದ್ರೆ ಹಳೆಯದು. ಅದೇ ರೀತಿಯಾಗಿ ಅವನು ಪುಲ್ಲಿಂಗ, ಅವಳು ಸ್ತ್ರೀಲಿಂಗ, ಅದು ನಪುಂಸಕಲಿಂಗ. ಇವನು ಪುಲ್ಲಿಂಗ, ಸ್ತ್ರೀಲಿಂಗ ಇವಳು, ನಪುಂಸಕಲಿಂಗ ಇದು. ಪುಲ್ಲಿಂಗ ನಾನು, ಸ್ತ್ರೀಲಿಂಗ ನಾನು ಆಗ್ತದ, ನಪುಂಸಕಲಿಂಗ ನಾನು. ಅದು ಉದಾಹರಣೆ ಮೂಲಕ ಚೇಂಜ್ ಆಕೊಂತ ಹೋಗ್ತದೆ, ಹೌದಾ? ನೀನು, ನೀನು, ನೀನು ಮೂರರಲ್ಲೂ ಸೇಮ್ ಇರ್ತದೆ. ಯಾವನು ಪುಲ್ಲಿಂಗ, ಯಾವಳು ಸ್ತ್ರೀಲಿಂಗ, ಯಾವುದು ನಪುಂಸಕ ಲಿಂಗ. ಸೊ ನಾವು ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಲಿಂಗಗಳ ಬಗ್ಗೆ ಎಲ್ಲ ರೀತಿಯಿಂದಲೂ ನಾವು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದ್ದೀವಿ ರೀ. ಸೊ ನನಗೇನು ಅನ್ಸಕತ್ತದಂದ್ರೆ ಈ ಟಾಪಿಕ್ ನಿಮಗೆ ತಿಳಿದದ ಅಂತೇಳಿ ಅಂದ್ಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೇನಾದರೂ ಸಂದೇಹ, ನಿಮ್ಮ ಸಲಹೆಗಳಿದ್ದರೆ ನಮಗೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿರಿ. ಮತ್ತು ಅದರಿಂದ ಏನಾಗ್ತಂದ್ರೆ ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ಅದೇನಾಗ್ತದಂದ್ರೆ ನೋಟಿಫಿ ನೋಟಿಫಿಕೇಷನ್ ಆಗ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.